Yadagiri ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಸುರಿದಿದೆ. ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಹೌದು, ನಿರಂತರ ಮಳೆಯ ಪರಿಣಾಮ ಜನಜೀವನ, ರಸ್ತೆಗಳ ತುಂಬೆಲ್ಲ ನೀರು, ಈ ರೀತಿಯ ಒಂದು ವಾತಾವರಣ ನಿರ್ಮಾಣವಾಗಿದೆ. ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು, ಮನೆಯೊಳಗೆ ನೀರು ನುಗ್ಗಿಬಿಟ್ಟಿದೆ. Yadagiri ಜಿಲ್ಲೆಯಾದ್ಯಂತ ಸುರಿತಾ ಇರುವಂತಹ ಬಿಟ್ಟು ಬಿಡದ ಮಳೆಯ ಪರಿಣಾಮ ನೋಡಿ, ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಇದು ರಸ್ತೆಯು ಅಥವಾ ಜಮೀನಿರೋ ಜಾಗನೋ ಗೊತ್ತಾಗದ ಮಟ್ಟಕ್ಕೆ ನೀರು ನೋಡಿ ತುಂಬಿ ಹರಿತಾ ಇದೆ. ಯರಗೋಳ ಬಾಚವಾರ ಗ್ರಾಮದ ಎರಡು ಸೇತುವೆ ಸಂಪೂರ್ಣ ಜಲಾವೃತವಾಗಿದ್ದಾವೆ. ವರುಣನ ಆರ್ಭಟಕ್ಕೆ ಸೇತುವೆ ಜಲಾವೃತ ಆಗಿರುವುದರಿಂದಾಗಿ ಸಂಪರ್ಕಗಳು ಕೂಡ ಕಡಿತಗೊಂಡಿದೆ.
ದಬಾಷೆ ಅದು.
ಯರಗೋಳ ಗ್ರಾಮದ ಹತ್ತಾರು ಮನೆಗಳಿಗೆ ಜಲ ದಿಗ್ಬಂಧನ. ನೋಡಿ, ಎಲ್ಲ ವೃದ್ಧರು ಕಷ್ಟಪಟ್ಕೊಂಡು ಹೆಂಗೆ ಒದ್ದಾಡ್ತಿದ್ದಾರೆ ಅನ್ನೋದನ್ನು ನೋಡಬಹುದು. ಮುಳುಗಿದ ಸೇತುವೆ ಮೇಲೆ ಡೆಡ್ಲಿ ಸಂಚಾರವನ್ನು ಜನ ಮಾಡ್ತಿದ್ದಾರೆ. ಈ ಹುಚ್ಚಾಟವನ್ನು ಬಿಡಬೇಕು.
ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್ ಮರ್ಗೇರ್. ಇತಿಹಾಸದ ಮೊಟ್ಟ ಮೊದಲನೇ ಬಾರಿಗೆ ಬಾಚ್ವಾರ್ ಮಧ್ಯಭಾಗದಲ್ಲಿ, ಅಂದ್ರೆ ನಡು ನಡು ಊರಿನಲ್ಲೇ ಹೋಗ್ತಾ ಇರ್ತಕ್ಕಂಥ ಬಾಚ್ವಾರದಿಂದ ಹನುಮಾನ ತಂಡಕ್ಕೆ ಹೋಗುವ ಮಾರ್ಗ ಮಧ್ಯೆ ಮೊಟ್ಟ ಮೊದಲ ಬಾರಿಗೆ, ಇತಿಹಾಸದ ಮೊಟ್ಟ ಮೊದಲ ಬಾರಿಗೆ ಬಾಚ್ವಾರ್ ಕೋಟೆಯ ಹಳ್ಳಂದನೇ ಕರೆಯಲ್ಪಡುವ ಈ ಹಳ್ಳ ಮೊದಲ ಬಾರಿಗೆ ಬಾಚ್ವಾರ್ ಗ್ರಾಮದಲ್ಲಿ ಹೋಗ್ತಾ ಇದ್ದು, ಇದು ಭೀಕರ ಮಳೆಗೆ ಬೆಳೆ ಮತ್ತೊಮ್ಮೆ ಹಾನಿಯಾಗಿದ್ದು, ಕೂಡಲೇ ಸರ್ಕಾರ ಗಮನ ಹರಿಸಿ ಬೆಳೆ ನಷ್ಟ ಆದಂತ ರೈತರಿಗೆ ಪರಿಹಾರವನ್ನು ಕೊಡಬೇಕು.
ದಬಾಷೆ ಅದು.
ಈ ತೋರಿಸಲ್ಲಿ
ಮನೆಗೆ ನೀರು ಜಾಸ್ತಿ
ನೀರು ಬಂದದ್ದೇ ನೋಡಿಲ್ಲ ಯಪ್ಪ. ಹೀಗೆ
ಹ್ಮ್.
ನಾನೇ.